ಬಚ್ಚೇಗೌಡ ಚಪ್ಪಲಿ ಇಲ್ಲ ಅಂತ ಹೇಳ್ತಾನೆ ಅವನು. ಇವನಿಗೆ ನಾನು ಹೇಳ್ತೀನಿ, ಇನ್ನೂರು ರೂಪಾಯಿಗೆ ಮನೆಗೆ ಬಂದ ರಿಸರ್ವಾಯರ್ ಸ್ಟ್ರೀಟಲ್ಲಿ ಇದ್ನು. ಇನ್ನೂರು ರೂಪಾಯಿ ಹೆಂಚಿನ ಮನೆ.
ರಿಸರ್ವಾಯರ್ ಸ್ಟ್ರೀಟ್ ಎಲ್ಲಿ ಸರ್ ಅದು?
ಇಲ್ಲಿ ನಮ್ಮ ಎಂ ಚಂದ್ರಶೇಖರ್ ಪಾಪ ದಣಿ ಇಲ್ಲಿ ಬಸವನಗುಡಿಯಾಗೆ ಒಂದು ಹೆಂಚಿನ ಮನೆಯಾಗಿದ್ರು.
ಬಸವನಗುಡಿ, ಜಯನಗರ.
ಇವರಿಗೆಲ್ಲ ಕಾಚ ಇರ್ಲಿಲ್ಲ ರೀ. ಈ ಹುಡುಗರಿಗೆ ಕಾಚ ಹಾಕ್ದು ನಾನು ಆಗ ನಾಲ್ಕು ಆಣಿ ಒಂದು ಕಾಚ ಎಲ್ಲ ಬಿಟ್ಕೊಂಡು ಓಡಾಡ್ತಿದ್ರು ಹುಡುಗರು. ಹುಡುಗರು ದೊಡ್ಡವರಲ್ಲ ಇವರು. ಆ ಮುನ್ನಾರಾಯಣ ಅಂತ ಒಬ್ನಿದ್ದ ಬನ್ನೇರ್ಗಡ್ದಾಗ, ಆ ಮುನ್ನಾರಾಯಣ ಅಂತ ಅವನು ಕಾಚ ತಂದು ಕೊಟ್ಟ. ಸೇ ಹೇಳ್ಬಾರ್ದು, ನೋವಿನಿಂದ ಹೇಳ್ತೀನಿ. ಅಕ್ಕಿ ಕೊಟ್ವು, ಬಹಳ ಮಕ್ಳಿತ್ತು ನಿನಗೆ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು. ಓದಿರೋ ಡಿಪ್ಲೊಮೊ ಮಾಡ್ತಿದ್ದಿದ್ದು ಪೀಸ್ ಕಾಂಟ್ರಾಕ್ಟು, ಮಾತಾಡ್ತಿದ್ದು ಪೀಸ್ ಕಾಂಟ್ರಾಕ್ಟ್ ಮಾಡ್ತಿದ್ದಿದ್ದು,
ರೈತನೇ ಅಲ್ಲ.
ದೊಡ್ಡ ಕಾಂಟ್ರಾಕ್ಟ್ ಅಲ್ಲ. ಏನೋ ಬಂತು.
ಬಿ ಈಗ ಹೇಳಿರೋ ಪ್ರಶ್ನೆಗಳಿಗೆ ನಿನ್ ತಮ್ಮಂತ ನಿಂದಕ್ಕೆ ಪಟ್ಟಿ ದಾಖಲೆಯಲ್ಲಿದೆ, ನಂದು ದಾಖಲೆಯಲ್ಲಿದೆ, ಚರ್ಚೆ ಮಾಡೋಣ. ನಿನ್ನ ಸೋದರ, ನಿನ್ ಬೇನಾಮಿ, ಅವಂದು ಪಟ್ಟಿ ಕೊಡಪ್ಪ, ಅವಂದು ಪಟ್ಟಿ ಕೊಡ್ಬೇಕು. ನಿನ್ ಬೇನಾಮಿ, ನಿನ್ನ ಹೆಸರು ಅಧಿಕಾರ ಇಟ್ಕೊಂಡು ಏನೇನು ಮಾಡುದಲ್ಲ, ಎಲ್ಲೆಲ್ಲಿ ಏನೇನು ಕನಕಪುರ ರೋಡು ನನ್ನ ಹೇಳಿದ್ದೀನಿ ನಾನೆಲ್ಲ ಕಂಪ್ಲೀಟ್ ಪಟ್ಟಿ ಎಲ್ಲ, ಅದನ್ನೆಲ್ಲ ನಿನ್ ಬೇನಾಮಿ, ನಿನ್ ಪಟ್ಟಿ ಕೊಡು. ಆಮೇಲೆ.
ರಾಜಕಾರಣಿಗಳನ್ನ ಜನ ಕಳ್ಳ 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 ಅಂತಾರೆ. ಇದನ್ನ ಹೇಳಿದ್ದು ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ. ವಿಧಾನಸಭೆಯಲ್ಲಿ ಕಳ್ಳ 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 ಅಂತಾರೆ ರಾಜಕಾರಣಿಗಳನ್ನ ಅಂತ. ಬಚ್ಚೇಗೌಡರು ಹೇಳಿದ್ರು, ಏನು ಸಂಸದರಾಗಿದ್ದಂತಹ ಬಚ್ಚೇಗೌಡರು ಹೇಳ್ತಾರೆ, ಹೊಸಕೋಟೆಯ ಶಾಸಕರಾಗಿದ್ದಂಥವ್ರು ಹೇಳ್ತಾರೆ, ದೇವೇಗೌಡರ ಕುಟುಂಬ ಬೆಂಗಳೂರಿಗೆ ಬಂದಾಗ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೈದು ಪೈಸೆ ಕೊಟ್ಟು ಒಂದು ಕಾಚ ಕೊಡಿಸಿದ್ದೆ ಅಂತ. ಪಾದಯಾತ್ರೆಯಲ್ಲಿ ನಡೀತಾ ಇರುವಂತಹ ಮೂಡ ಹಗರಣದ ಬಗ್ಗೆ ಮಾತನಾಡಬೇಕಾಗಿರುವವರು ಇವರು ಅವರ ಆಸ್ತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ವಾದ ಪ್ರತಿವಾದಗಳು ನಡೀತಾ ಇದೆ. ನೀನಿಷ್ಟು ಆಸ್ತಿ ಮಾಡಿದ್ಯಾ, ನೀನಿಷ್ಟು ಆಸ್ತಿ ಮಾಡಿದ್ಯಾ, ನಿನಗೆಲ್ಲಿಂದ ಬಂತು, ನಿನಗೆಲ್ಲಿಂದ ಬಂತು, ನಿನ್ನ ಅಣ್ಣ ತಮ್ಮಂದಿರ ನಿನ್ನ ಅಣ್ಣ ತಮ್ಮಂದಿರ ಆಸ್ತಿ ಎಲ್ಲಿಂದ ಬಂತು ಅಂತ ಇವರು ಡಿ ಕೆ ಶಿವಕುಮಾರ್ ಹೇಳ್ತಾರೆ. ನೀನು ಹೇಗಿದ್ದೆ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಇವರು ಯಾರು ಸಹ ಸಾಮಾನ್ಯ ವ್ಯಕ್ತಿಗಳಲ್ಲ, ಇವರು ಯಾರು ಸಹ ಸಾಮಾನ್ಯ ವ್ಯಕ್ತಿಗಳಲ್ಲ. ಇದರ ಜೊತೆಗೆ ಆರ್ ಅಶೋಕ್ ಅವರು ಮಾತಾಡಿದ್ದಾರೆ, ಮೂಡ ಹಗರಣದ ಸೈಟಿನ ಬಗ್ಗೆ ಮಾತಾಡಿದ್ದಾರೆ. ಐದು ಲಕ್ಷ ರೂಪಾಯಿ ತಗೊಂಡು ಬಂದು ಅರವತ್ತೆರಡು ಕೋಟಿ ಹೇಳ್ತೀಯಲ್ಲಯ್ಯ ಅಂತ ಹೇಳ್ತಾರೆ. ಅಂದ್ರೆ ಇವರುಗಳಿಗೆ ನಾವು ಏನ್ ಮಾತಾಡ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ಜನರ ಮುಂದೆ ಬೆತ್ತಲೆ ಆಗ್ತಾ ಇದ್ದೀವಿ, ಜನರು ಕೇಳಿಸ್ಕೊಂಡು ಚಪ್ಪಾಳೆ ಹೊಡಿತಾ ಇದ್ದಾರೆ. ಅವರ ಮುಂದೆ ನಾವು ಏನು ನಮ್ಮ ನಮ್ಮ ತಪ್ಪುಗಳನ್ನ ನಾವು ತೋರ್ಪಡಿಸ್ಕೊಳ್ತಾ ಇದ್ದೀವಿ ಅನ್ನೋ ಸ್ವಲ್ಪನಾದ್ರೂ ಪರಿಜ್ಞಾನ ಇಲ್ವಾ? ಬಚ್ಚೇಗೌಡರು ಹೇಳಿದ್ರಲ್ಲ, ಇಪ್ಪತ್ತೈದು ಪೈಸೆ ಕಾಚಾ ತಕ್ಕೊಟ್ಟಿದ್ದೀನಿ, ಆ ಪರಿಸ್ಥಿತಿಯಲ್ಲಿತ್ತು ದೇವೇಗೌಡರ ಕುಟುಂಬ ಅಂತ ಹೇಳಿದಂತಹ ಬಚ್ಚೇಗೌಡರು ಮತ್ತೆ ಈಗ ಸಾವಿರಾರು ಕೋಟಿ ರೂಪಾಯಿ ಹೇಗೆ ಬಂತು? ಡಿ ಕೆ ಶಿವಕುಮಾರ್ ಅವರು ಸಾಮಾನ್ಯ ವ್ಯಕ್ತಿಯಾಗಿದ್ರು, ಸಿನಿಮಾ ತೋರಿಸ್ತಿದ್ರು, ಸಾಮಾನ್ಯ ವ್ಯಕ್ತಿ ಆಗಿದ್ದಂತ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಹೇಗೆ ಬಂತು? ಆರ್ ಅಶೋಕ್ ಅವರೊಬ್ಬರು ಶಾಸಕರಾಗಿದ್ದಂಥವರು ಏನು ಸತತವಾಗಿ ಉತ್ತರಹಳ್ಳಿ ಕ್ಷೇತ್ರ ಅಂತಿತ್ತು, ಅಲ್ಲಿಂದ ಕಂಟಿನ್ಯೂಸ್ ಆಗಿ ಗೆಲ್ತಾ ಇದ್ದಾರೆ. ಒಬ್ಬ ಸಚಿವರಾಗಿದ್ದಂಥವ್ರು, ಉಪಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಅವರಿಗೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಹೇಗೆ ಬಂತು? ಇದು ಎಲ್ಲವೂ ಸಹ ಬಹಿರಂಗವಾಗಿ ಗೊತ್ತಾಗ್ತಾ ಇದೆ. ಆದರೂ ಸಹ ನಮಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಐನೂರು ರೂಪಾಯಿಗೆ ಸಾವಿರ ರೂಪಾಯಿಗೆ ಓಟ್ಗಳನ್ನ ನಾವು ಮಾರ್ಕೊಂಡಾಗಿದೆಯಲ್ಲ. ಬಹಿರಂಗ ಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ, ಬಹಿರಂಗ ಸಭೆಗಳಲ್ಲಿ ಜನಗಳನ್ನ ಸೇರಿಸಿ ಮಾತಾಡ್ತಾ ಇದ್ದಾರೆ. ನೀನಿಷ್ಟು ಕೋಟಿ ಮಾಡಿದ್ಯಾ, ನೀನಿಷ್ಟು ಕೋಟಿ ಮಾಡಿದ್ಯಾ, ನಾನು ವ್ಯವಹಾರಗಳನ್ನ ಮಾಡಿದ್ದೇನೆ, ವ್ಯವಹಾರಗಳನ್ನ ಮಾಡಿ ಇಷ್ಟೆಲ್ಲ ಕೋಟಿ ಸಂಪಾದನೆ ಮಾಡ್ಲಿಕ್ಕೆ ಆಗುತ್ತಾ? ನಾನು ಎಲ್ಲ ರಾಜಕಾರಣಿಗಳಿಗೂ ಹೇಳ್ತಾ ಇರುವಂಥದ್ದು ಇದೇ. ಚಂದ್ರ ಚಕೋರಿ ಸಿನಿಮಾ ರಿಲೀಸ್ ಆಗ ರಿಲೀಸ್ ಆಗಕ್ಕಿಂತ ಮುಂಚೆ ಒಂದು ಕಾರ್ಯಕ್ರಮದಲ್ಲಿ ಇದೇ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಚಂದ್ರ ಚಕೋರಿ ಸಿನಿಮಾ ಏನಾದರೂ ಹಿಟ್ಟಾಗ್ಲಿಲ್ಲ ಅಂತಂದ್ರೆ ನಾನು ಬೀದಿಗೆ ಬರ್ತೇನೆ ಅಂತ. ಇದು ಯಾವ ಮೆಸೇಜ್ ಕೊಡ್ತಾ ಇದೆ, ಯಾವ ವಿಚಾರಗಳನ್ಗೆ ಹೋಗ್ತಾ ಇದ್ದೇವೆ, ಅರ್ಥ ಆಗ್ತಾ ಇಲ್ಲ. ಇದು ಆಸ್ತಿಗಳನ್ನ ಮಾಡ್ತಾ ಇದ್ದಾರೆ, ಎಲ್ಲಿಂದ ಮಾಡ್ತಾ ಇದ್ದಾರೆ? ನೀವು ಎಂಥ ವ್ಯಾಪಾರ ಮಾಡಿ ಎಂತಹ ಬಿಸ್ನೆಸ್ ಮಾಡಿದ್ರು ಸಹ ಇಷ್ಟಿಷ್ಟು ಲಾಭ ತಗೊಳಕ್ಕಾಗತ್ತಾ? ಇವತ್ತು ಏನು ಯಡಿಯೂರಪ್ಪನ ಮೇಲೆ ಬಂತಲ್ಲ ಕೇಸು, ಐದು ಕೋಟಿ ರೂಪಾಯಿ ವಿಚಾರದಲ್ಲಿ ಭ್ರಷ್ಟಾಚಾರದ ಇದರಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಜೀನಾಮೆ ಕೊಟ್ಟವರು ಜೈಲ್ಗೆ ಹೋದ್ರಲ್ಲ, ಯಾಕೆ ಹೋದ್ರು? ಅಧಿಕಾರವನ್ನ ಬಳಸಿ, ಪವರನ್ನ ಬಳಸಿ ಈ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಅವತ್ತು ಸಿದ್ದ ಸಿರಾಜುದ್ದೀನ್ ಮತ್ತು ಹನುಮಂತಪ್ಪ ಇವರು ಕೇಸ್ಗೆ ಹಾಕೊಂಡು ಹೋದ್ರಲ್ಲ ಸಂತೋಷ್ ಹೆಗಡೆ ಅವರ ವರದಿ ಮೇಲೆ. ಇವತ್ತು ಸಿದ್ದರಾಮಯ್ಯನವ್ರ ಮೇಲೆ ಇದು ಬಂದಿದೆಯಲ್ಲ, ದೂರ ಆಗಿದೆಯಲ್ಲ, ಪ್ರಭಾವ ಬಳಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರು ಉಪಮುಖ್ಯಮಂತ್ರಿ ಆಗಿದ್ರು, ಪ್ರಭಾವ ಬಳಸಿದ್ರು ಅಂತ ಹೇಳ್ತಾ ಇದಾರಲ್ಲ. ಹಾಗಾದ್ರೆ ಎಲ್ಲಾ ರಾಜಕಾರಣಿಗಳು ರಾಜಕಾರಣಿಗಳು ಆದ್ಮೇಲೆ ಇಷ್ಟೆಲ್ಲ ಹಣ ಹೇಗ್ ಬಂತು? ಪ್ರಭಾವ ಬೆಳೆಸ ಇಲ್ವಾ? ಎಚ್ ಡಿ ದೇವೇಗೌಡರು ಮುಖ್ಯಮಂತ್ರಿ, ಶಾಸಕರಾಗಿ, ಸಚಿವರಾಗಿ, ಲೋಕೋಪಯೋಗಿ ಸಚಿವರಾಗಿದ್ದಾಗ ಅವರ ಮಗನಿಗೆ ಅವರು ಮತ್ತು ಬೇನಾಮಿ ಹೆಸರುಗಳಲ್ಲಿ ಏನು ಕಾಂಟ್ರಾಕ್ಟ್ ಲೈಸೆನ್ಸ್ಗಳನ್ನು ಕೊಟ್ಟು ಆಸ್ತಿ ಮಾಡಿದ್ರಲ್ಲ, ಅದು ಪ್ರಭಾವ ಬಳಸಿಲ್ವಾ? ಡಿ ಕೆ ಶಿವಕುಮಾರ್ ಅವ್ರು ಬಳಸಿಲ್ವಾ? ಬೇರೆ ರಾಜಕಾರಣಿಗಳು ಬಳಸಿಲ್ವಾ? ಎಲ್ಲ ಮುಖ್ಯಮಂತ್ರಿಗಳು ಎಲ್ಲರೂ ಸಹ ರಾಜಕಾರಣಿಗಳು, ಸಚಿವರುಗಳು ಹೆಸರುಗಳ ಮೇಲೆ ಕಾಂಟ್ರಾಕ್ಟರ್ಗಳಂತೆ ಅದಂತೆ ಇದಂತೆ ಮಾಡ್ಕೊಂಡಿಲ್ವಾ? ಇವೆಲ್ಲವೂ ಪ್ರಭಾವ ಬೀರಿಲ್ವಾ? ಹಾಗೊಂದು ವೇಳೆ ಆಗಿದ್ರೆ ಇದು ಯಾರು ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನವರ ಮೇಲೆ ಬಂದಂತಹ ಪ್ರಭಾವ ಬಳಸಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಏನು ಆರೋಪ ಮಾಡ್ತಾ ಇದ್ದಾರಲ್ಲ, ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದ ರಾಜಕಾರಣಿಗಳು, ಸಚಿವರುಗಳು, ಶಾಸಕರುಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರದು ತನಿಖೆ ಆಗಬೇಕು. ಅವರು ಆರಂಭದಲ್ಲಿ ಬಂದಾಗ ಎಷ್ಟು ಆಸ್ತಿ ಇತ್ತು, ಇವತ್ತೆಷ್ಟು ಆಸ್ತಿ ಇದೆ ಅಂತೇಳಿ ಎಲ್ಲವೂ ತನಿಖೆ ಆಗಲಿ.
ಎಲ್ಲವೂ ತನಿಖೆ ಆಗಲಿ. ಜನರು ಏನು ಮಾಡೋದಿಲ್ಲ, ಜನರು ಮೂರ್ಖರಾಗ್ಬಿಟ್ಟಿದ್ದಾರೆ, ಜನರಿಗೆ ಧ್ವನಿಯೇ ಇಲ್ಲ, ಮಾತಾಡೋದಿಲ್ಲ, ಜೈಕಾರ ಹಾಕ್ತಾರೆ ಜನರು, ಜೈಕಾರ ಹಾಕ್ತಾರೆ. ಮಾತಾಡಬೇಕಾದಂತಹ ಮಾಧ್ಯಮಗಳು ಮಾರ್ಕೊಂಡಾಗಿದೆ. ಮಾಡಿಸಿ, ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಮೇಲನ್ನು ಮಾಡಿಸಿ. ಅವರು ಮುಖ್ಯಮಂತ್ರಿ ಪದಕ್ಕೆ ಬರಕ್ ಮುಂಚೆ ಎಷ್ಟು ಆಸ್ತಿ ಇತ್ತು, ಅವರು ಶಾಸಕರಾಗಕ್ ಮುಂಚೆ ಎಷ್ಟು ಆಸ್ತಿ ಇತ್ತು, ಇಷ್ಟು ವರ್ಷ ಎಷ್ಟು ಆಸ್ತಿ ಆಗಿದೆ, ಹೇಗೆ ಬಂತು ಅಂತ ಕೇಳಿ ತನಿಖೆ ಆಗಲಿ. ಎಲ್ಲ ಜನರ ಹಣ ರೀ, ಜನರ ಹಣ, ಜನರ ತೆರಿಗೆ ಹಣ ಇದು. ನೀವು ಹಾದಿ ಬೀದಿನಲ್ಲಿ ನಿಮ್ಮ ಕೋಟಿ ಕೋಟಿ ಆಸ್ತಿಗಳ ಬಗ್ಗೆ ಬಹಿರಂಗವಾಗಿ ಕಿತ್ತಾಡ್ತೀರಿ ಅಂತಂದ್ರೆ ಎಲ್ಲಿಂದ ಬಂತ್ರಿ? ಹಾಗಾದ್ರೆ ಹತ್ತು ವರ್ಷದ ಹಿಂದೆ ಬಚ್ಚೇಗೌಡರು ನಾಲ್ಕಾಣಿಗೆ ಕಾಚಾ ಕೊಡಿಸ್ತಿ ಕೊಡಿಸಿದ್ದೆ ಕೊಡಿಸ್ತಾ ಇದ್ದೆ ಅಂತಂದ್ರೆ ಅಷ್ಟು ಕಡುಬಡತನದಲ್ಲಿ ಇದ್ದಂಥವರು ಇವತ್ತು ಸಾವಿರಾರು ಕೋಟಿ ರೂಪಾಯಿಗಳನ್ನ ಹೇಗ್ ಮಾಡಿದ್ರು, ಏನ್ ವ್ಯಾಪಾರ ಮಾಡಿದ್ರಿ ಜನರಿಗೆ ಹೇಳ್ಬೇಕಲ್ಲ. ಡಿ ಕೆ ಶಿವಕುಮಾರ್ ಅವರು ಸಾಮಾನ್ಯ ವ್ಯಕ್ತಿ ಆಗಿದ್ದಂಥವ್ರು, ಅವರೇನೋ ಟೆಂಟಲ್ಲಿ ಸಿನಿಮಾ ತೋರಿಸ್ತಾ ಇದ್ರು, ಅವರು ಸಾಮಾನ್ಯ ವ್ಯಕ್ತಿ ಆಗಿದ್ರು ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಾರಲ್ಲ. ಹಾಗಾದ್ರೆ ಇವ್ರಿಗೆ ಸಾವಿರಾರು ಕೋಟಿ ರೂಪಾಯಿ ಹೇಗ್ ಬಂತು? ಜನರ ಮುಂದೆ ಬಹಿರಂಗವಾಗಿಡ್ಲಿ. ಆರ್ ಅಶೋಕ್ ಅವರು ಇವತ್ತು ಏನೋ ಐದು ಲಕ್ಷದ್ದು ಎಷ್ಟು ಅರವತ್ತ ಅರವತ್ತೆರಡು ಕೋಟಿ ಅಂತ ಹೇಳ್ತಾ ಇದ್ದಾರಲ್ಲ, ಇವತ್ತು ಸಾವಿರಾರು ಕೋಟಿ ರೂಪಾಯಿಗಳ ವ್ಯವಹಾರಗಳು ನಡೀತಾ ಇದಾವಲ್ಲ. ಬೆಂಗಳೂರಿನಲ್ಲಿ ಯಾವ ರೀತಿ ಹಣ ಮಾಡಿದ್ರು, ಯಾವ ರೀತಿ ಇವತ್ತು ಆಸ್ತಿ ಮಾಡಿದ್ರು, ಆರ್ ಅಶೋಕ್ ಅವ್ರು ಜನರ ಮುಂದೆ ಹೇಳ್ಬೇಕಲ್ಲ, ಎಲ್ಲ ಪಕ್ಷದವರು ಹೇಳ್ಬೇಕಲ್ಲ. ಎಲ್ಲ ಹೇಳ್ದಾಗ ಮಾತ್ರ ಇದು ಸತ್ಯ ಏನು ಅಂತ ಗೊತ್ತಾಗುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಬೋರ್ವೆಲ್ ಕಾಂಟ್ರಾಕ್ಟರ್ ಆಗಿದ್ದಂತ ಒಬ್ಬ ಶಾಸಕ ಆಗಿದ್ದ ತಕ್ಷಣ ನೂರಾರು ಕೋಟಿ ರೂಪಾಯಿಗಳನ್ನು ಒಡೆಯ ಹಾಕ್ತಾನೆ. ಒಂದು ಎಲೆಕ್ಷನ್ ಅಲ್ಲಿ ಒಂದು ಓಟಿಗೆ ನೀವು ಸಾವಿರ ರೂಪಾಯಿ ಹಂಚ್ತಾನೆ ಅಂತಂದ್ರೆ ಎಲ್ಲಿಂದ ಬರುತ್ತೆ ಹಣ? ಹಣ ಎಲ್ಲಿಂದ ಬರುತ್ತೆ? ಜನರ ಹಣ ಅಲ್ವಾ ಅದು? ಬಾಯಿ ಮುಚ್ಕೊಂಡು ಕೂತಿದ್ದಾರೆ ನಮ್ಮ ಜನ, ಜೈಕಾರ ಹಾಕ್ತಾರೆ. ಅಲ್ಲಿ ಬಂದಾಗ ಕೇಳಲ್ಲ, ಏನ್ ಕೇಳ್ತಾರೆ? ನಮ್ಗೆ ಗೃಹಲಕ್ಷ್ಮಿ ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ ಅಂತೇಳಿ. ಅರೇ, ಗೃಹಲಕ್ಷ್ಮಿ ಹಣನೂ ನಿಮ್ದೇ, ಇಲ್ಲಿ ಏನು ಇದಾಗ್ತಾ ಇದೆಯಲ್ಲ ಇದು ನಿಮ್ದೇ ಹಣ. ಇಲ್ಲಿ ಆಸ್ತಿಗಳ ಬಗ್ಗೆ ಚರ್ಚೆ ಆಗ್ತಾ ಇದೆಯಲ್ಲ ನಿಮ್ದೇ ಹಣ. ಈ ಹಗರಣಗಳಾಗ್ತಾ ಇದಾವಲ್ಲ ಎಲ್ಲ ನಿಮ್ದೇ ಹಣ. ವಾಲ್ಮೀಕಿ ಹಗರಣ, ಮೂಡ ಹಗರಣ, ಮತ್ತೊಂದು ಹಗರಣ, ಮತ್ತೊಂದು ಹಗರಣಗಳಿದಾವಲ್ಲ, ಎಲ್ಲ ಹಗರಣಗಳಲ್ಲಿ ಇರುವಂಥದ್ದು ಜನರ ಹಣ. ಇದನ್ನ ಚರ್ಚೆ ಮಾಡ್ಬೇಕಲ್ಲ, ಇದನ್ನ ಮಾತನಾಡ್ಬೇಕಾಗಿರೋ ಜನ ಅಲ್ವಾ? ವೇದಿಕೆಗಳ ಮೇಲೆ ಹೇಳ್ತಾರೆ ಕಳ್ಳ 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 ಅಂತ. ವಿಧಾನಸಭೆಯಲ್ಲಿ ಹೇಳ್ತಾರೆ ನಮ್ಮನ್ನು ಕಳ್ಳ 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 ಅಂತಾರೆ. ಎಲ್ಲರೂ ಲೀಗಲೈಸ್ ಆಗೋಗಿದೆ. ಇದು ವಾಸ್ತವ ಸ್ಥಿತಿ. ಮಾತನಾಡುವಂಥವರು ಮಾತನಾಡೋದಿಲ್ಲ, ಮಾತನಾಡುವವರಿಗೆ ಬೆಲೆ ಕೊಡೋದಿಲ್ಲ, ಮಾತನಾಡುವವರನ್ನ ಪ್ರೋತ್ಸಾಹ ಕೊಡೋದಿಲ್ಲ. ಆದರೂ ಸಹ ನಮ್ಮ ದೇಶ, ಭಾರತ ದೇಶ ಇವತ್ತು ಪವಿತ್ರವಾದಂತಹ ಭಾರತ ದೇಶ ಈ ಹಂತಕ್ಕೆ ಇಳಿಸಿರೋದು ಜನಸಾಮಾನ್ಯರು, ಜಮ ಜನಸಾಮಾನ್ಯರ ಮೂರ್ಖತನದಿಂದಾಗಿ ರಾಜಕಾರಣಿಗಳು ಇವರನ್ನ ಕೈಗೊಂಬೆಯಾಗಿ ಆಟ ಆಡ್ತಾ ಇದ್ದಾರೆ. ಒಂದೊಂದು ಓಟಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ. ಇದು ಜನರಿಗೆ ಗೊತ್ತಾಗ್ತಾ ಇಲ್ಲ.
ಅಥವಾ ಗೊತ್ತಿದ್ದು ಸಹ ನಿಸ್ಸಹಾಯಕರಾಗಿದ್ದಾರೆ. ಇಂತಹದಕ್ಕೋಸ್ಕರವಾಗಿ ಭಾರತ ಸ್ವತಂತ್ರ ಆಗ್ಬೇಕಾಗಿತ್ತ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.